ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಪ್ರಶ್ನೆ ಸಂಖ್ಯೆ ಒಂದು, ಓಜೋನ್ ಈ ಕೆಳಗಿನ ಯಾವ ವಲಯದಲ್ಲಿ ಕಂಡುಬರುತ್ತದೆ? ಸಮೋಷ್ಣ ವಲಯ. ಎರಡನೇ ಪ್ರಶ್ನೆ, ಜೀವಿಯ ಉಗಮವಾಗುವಾಗ ಭೂಮಿಯ ವಾತಾವರಣದಲ್ಲಿ ಯಾವ ಅನಿಲ ಇರಲಿಲ್ಲ? ಆಕ್ಸಿಜನ್. ಮೂರನೇ ಪ್ರಶ್ನೆ, ಮಾನವನು ಉಸಿರೆಳೆಯುವ ಮತ್ತು ಹೊರಬಿಡುವ ವಾಯುಗಳು ಪ್ರಾಣವಾಯು ಮತ್ತು ಅಂಗಾರವಾಯು. ನಾಲ್ಕನೇ ಪ್ರಶ್ನೆ, ವಾತಾವರಣದ ಅತ್ಯಂತ ಕೆಳಗಿನ ಪದರವು ಟ್ರೋಪೋಸ್ಫಿಯರ್. ಐದನೇ ಪ್ರಶ್ನೆ, ಭೂಮಿಯ ಮೇಲ್ಮೈಗೆ ಹತ್ತಿರವಾಗಿರುವ ಸ್ತರ ಯಾವುದು? ಹವಾಗೋಳ. ಆರನೇ ಪ್ರಶ್ನೆ, ವಾತಾವರಣದ ಕೆಳಪದರಗಳಲ್ಲಿ ಎತ್ತರ ಹೆಚ್ಚಾದಂತೆ ಗಾಳಿಯ ಉಷ್ಣತೆಯು ಇಳಿಮುಖವಾಗುತ್ತದೆ. ಏಳನೇ ಪ್ರಶ್ನೆ, ಭೂಮಿಯ ಮೇಲ್ಪದರ ಮಾಡಲ್ಪಟ್ಟಿರುವುದು ಆಮ್ಲಜನಕ. ಎಂಟನೇ ಪ್ರಶ್ನೆ, ವಾಯುಮಂಡಲದ ಅತ್ಯಂತ ಮೇಲಿನ ಪದರವನ್ನು ಹೀಗೆನ್ನಲಾಗುವುದು? ಎಕ್ಸೋಸ್ಫಿಯರ್. ಒಂಬತ್ತನೇ ಪ್ರಶ್ನೆ, ಯಾವ ವಾತಾವರಣೀಯ ಪದರವು ಮಧ್ಯಮ ಮತ್ತು ಅಧಿಕ ಆವರ್ತಂಕದ ರೇಡಿಯೋ ಅಲೆಗಳನ್ನು ಪುನಃ ಭೂಮಿಗೆ ಪ್ರತಿಫಲಿಸುತ್ತದೆ? ಅಯಾನೋಸ್ಫಿಯರ್. ಹತ್ತನೇ ಪ್ರಶ್ನೆ, ವಾಯುಮಂಡಲದ ಅತ್ಯಂತ ಕೆಳಪದರ ಟ್ರೋಪೋಗೋಳ. ಹನ್ನೊಂದನೇ ಪ್ರಶ್ನೆ, ಓಜೋನ್ ಪದರವು ಇರುವುದು ಹವಾಗೋಳದಲ್ಲಿ. ಹನ್ನೆರಡನೇ ಪ್ರಶ್ನೆ, ಸ್ಟ್ರಾಟೋಸ್ಫಿಯರ್ ಮತ್ತು ಟ್ರೋಪೋಸ್ಫಿಯರ್ಗಳನ್ನು ಪ್ರತ್ಯೇಕಿಸುವ ವಾತಾವರಣದ ತೆಳು ಸಾಗಣೆ ಪದರವನ್ನು ಹೀಗೆನ್ನುತ್ತಾರೆ? ಟ್ರೋಪೋಪಾಸ್. ಹದಿಮೂರನೇ ಪ್ರಶ್ನೆ, ಸ್ಟ್ರಾಟೋಸ್ಫಿಯರ್ನಲ್ಲಿರುವ ಕೆಳಕಂಡ ಅನಿಲವು ನಮ್ಮ ಜೀವಕ್ಕೆ ರಕ್ಷಣೆ ಒದಗಿಸುತ್ತದೆ? ಓಜೋನ್. ಹದಿನಾಲ್ಕನೇ ಪ್ರಶ್ನೆ, ಯಾವ ಪದರವು ರೇಡಿಯೋ ತರಂಗವನ್ನು ಪ್ರತಿಬಿಂಬಿಸುತ್ತದೆ? ಅಯಾನುಮಂಡಲ. ಹದಿನೈದನೇ ಪ್ರಶ್ನೆ, ವಾಯುಮಂಡಲದ ಯಾವ ವಲಯದಲ್ಲಿ ರೇಡಿಯೋ ತರಂಗಗಳು ಮರಳಿ ಭೂಮಿಗೆ ಪ್ರತಿಫಲಿಸುತ್ತವೆ? ಅಯಾನುಮಂಡಲ. ಹದಿನಾರನೇ ಪ್ರಶ್ನೆ, ವಾಯುಮಂಡಲದ ಯಾವ ಪದರಿನಲ್ಲಿ ವಿಮಾನಗಳಿಗೆ ಸೂಕ್ತ ಹವಾಮಾನದ ಪರಿಸ್ಥಿತಿಗಳನ್ನು ಒದಗಿಸುತ್ತದೆ? ಸ್ತರಮಂಡಲ. ಹದಿನೇಳನೇ ಪ್ರಶ್ನೆ, ವಾಯುಮಂಡಲದ ಅತ್ಯಂತ ಕೆಳ ಪದರವು ಇದಾಗಿದೆ? ಪರಿವರ್ತನಾ ಮಂಡಲ. ಹದಿನೆಂಟನೇ ಪ್ರಶ್ನೆ, ಓಜೋನ್ ವಲಯವು ಈ ಕೆಳಗೆ ಕೊಟ್ಟಿರುವ ವಾಯುಮಂಡಲದ ಯಾವ ಸ್ಥಳದಲ್ಲಿ ಗುರುತಿಸಿದೆ? ಸಮೋಷ್ಣ ಮಂಡಲ. ಹತ್ತೊಂಬತ್ತನೇ ಪ್ರಶ್ನೆ, ಭೂಮಿಯ ವಾಯುಮಂಡಲದಲ್ಲಿ ಓಜೋನ್ ರಂಧ್ರವು ಉಂಟಾಗಿರುವ ಭೂಮಿಯ ಪದರ? ಗಾಳಿಯ ಪದರ. ಇಪ್ಪತ್ತನೇ ಪ್ರಶ್ನೆ, ಹವಾಗುಣಕ್ಕೆ ಸಂಬಂಧಿಸಿದ ಎಲ್ಲ ವಿದ್ಯಮಾನಗಳು ಸಂಭವಿಸುವ ವಾತಾವರಣದ ಪದರು ಹವಾಗೋಳ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.